ನಿವಾಸಿಯಾದ ಒಂದು 4 ವರ್ಷದ ಹುಡುಗ ಏನು ಹಳ್ಳಕ್ಕೆ ಬಿದ್ದು 3 ದಿವಸ ಆಯ್ತು. ಹಾಲಿ ಶಾಸಕರಾದ ಜನಾರ್ದನ್ ರೆಡ್ಡಿ ಅವರಿಗೆ ಫೋನು ಮುಖಾಂತರ ನಾವು ಸಂಪರ್ಕ ಮಾಡಕ ಪ್ರಯತ್ನ ಮಾಡ್ತಾ ಇದೀವಿ, ಆದ್ರೆ ಅವ್ರ ಫೋನ್ ಹೋಗ್ತಾ ಇಲ್ಲ. ದಯವಿಟ್ಟು ಇವಾಗ ನಿಮ್ಮ ಮುಂದಾನೆ ನಾನು ಫೋನ್ ಹಚ್ಚಕತ್ತೀನಿ ನೋಡ್ರಿ, ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
Person you have called is speaking to someone else. You can wait or call again later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
आपने जिस व्यक्ति को कॉल किया है वो अन्य कॉल पर व्यस्त है। कृपया प्रतीक्षा करें या कुछ समय पश्चात प्रयास करें।
ಅಷ್ಟು ಹೇಳೋದು ನಮ್ಮ ಚಾಚಾರು ಮಾತಾಡ್ತಾರೆ.
ಸರ್, ನೀವೇನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಇದು ಶನಿವಾರ ಬೆಳಗ್ಗೆ 10 ಗಂಟೆ 10 ನಿಮಿಷಕ್ಕೆ ಆಡ್ಕಂತ ಇರೋ ಮಗು, ಮನೆ ತಲೆ ಆಡ್ಕಂತ ಇರೋ ಮಗು, ಹಳ್ಳದ ದಂಡಿಗೆ ಮನೆ ಇರೋದ್ರಿಂದ ಅಂಗಳದಲ್ಲಿ ಆಡ್ಕಂತ ಇರೋ ಮಗು ನೀರಿಗೆ ಎಗರಿದೆಯಾ ಕಾಲ್ಜಾರಿ ಬಿದ್ದಿದೆಯಾ ದೇವ್ರಿಗೆ ಗೊತ್ತು. ಇವ್ರ ತಂದೆ ತಾಯಿ ಏನ್ ಮಾಡ್ಯಾರ, 10 ಗಂಟೆ 10 ನಿಮಿಷಕ್ಕೆ ಬಿದ್ದ ಮಗುಗೆ 1 ಗಂಟೆ ತನಕ ಹುಡ್ಕಾಡ್ಯಾರ. ಅಲ್ಲೇ ಇಲ್ಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರ, ಎಲ್ಲಿಯೂ ಅದು ಪ್ರಯೋಜನ ಆಗಿಲ್ಲ. 4ರಿಂದ 5 ಗಂಟೆ ಸುಮಾರು ಅಲ್ಲಿ CCTV ಇದೆ, ಅಲ್ಲಿ ಟೀಚರ್ ಮಾಡ್ತಾರ ಅಂಗಡಿಯಲ್ಲಿ. 5 ಗಂಟೆ ಸುಮಾರು ಹೋಗಿ ಅಲ್ಲಿ ಚೆಕ್ ಮಾಡಿದಾಗ CCTV ಗೊತ್ತಾಯ್ತು ಮಗು ಹಳ್ಳಕ್ಕೆ ಬಿದ್ದಿದೆ ಅಂತೇಳಿ. ಅವಾಗ್ಲಿಂದ ನಮ್ಮ 7 ಮತ್ತು 8ನೇ ವಾರ್ಡಿನ ಯುವಕರು ಒಂದು 100 ಜನ ಹಗ್ಲಿ ರಾತ್ರಿ ಅನ್ನದೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹಳ್ಳಕ್ಕೆ ಎಲ್ಲ ಅಲ್ಲಿಂದ ಇಲ್ಲಿ ತನ ಹಿಡಿದು ರಾತ್ರಿ ಬೆಳತನ ಕಣ್ಣು ಕಣ್ಣಚ್ಚಿಲ್ಲ, ಊಟನೂ ಮಾಡಿಲ್ಲ. ಆ ತರ ನಮ್ಮ ಯುವಕರು 7 ಮತ್ತು 8ನೇ ವಾರ್ಡು 9ನೇ ವಾರ್ಡು ಎಲ್ಲ ಸೇರಿ ಯುವಕರು ಒಂದು ಒಳ್ಳೆ ಸಾಹಸ ಅವ್ರದ್ದು. ಎಷ್ಟು ತಾರೀಫ್ ಮಾಡಿದ್ರು ಕಮ್ಮಿನೇ. ಮತ್ತೆ ಬೆಳಿಗ್ಗೆನೆ ಪೌರಾಯುಕ್ತರು ಬಂದು ಎಲ್ಲ ನಮ್ಗೆ ಸಹಕಾರ ಮಾಡಿದ್ರು. ನಿಮ್ಗೆ ಏನ್ ಬೇಕು, ಇಟಾಚಿ ಬೇಕಾ, ಇದು ಬೇಕಾ, JCB ಬೇಕಾ, ಏನ್ ಬೇಕಾ ಎಲ್ಲ ಸೌಕರ್ಯ ಕೊಟ್ಟು ಅವರು ನಿಂತು ಸ್ವತಃ ನಿಂತು ಪೌರಾಯುಕ್ತರು ಕೂಡ ಸಾಥ್ ಕೊಟ್ಟಾರ. ಇದ್ರಾಗ ನಮ್ಮ ಶಾಸಕರು, ಗಂಗಾವತಿ ವಿಧಾನಸಭಾ ಕ್ಷೇತ್ರ ಶಾಸಕರು ಮತ್ತು ಸಚಿವರು ಆದಂತ ಪಕ್ಕದ ಇದ್ರಲ್ಲೇ ಇರ್ತಾರ ಅವರು. ಎಲ್ಲ ಟಿವಿಯಾಗ ಬಂದಿದೆ, ಪೇಪರ್ನಲ್ಲಿ ಬಂದಿದೆ, ಎಲ್ಲ ಊರಿಗೆ ಗೊತ್ತಿದೆ. 3 ವರ್ಷದ ಮಗು, 4 ವರ್ಷದ ಮಗು ಸತ್ತು 3 ದಿವಸ ಆತಂತೇಳಿ. ಇನ್ನವರೆಗೂ ಅವ್ರದ್ದು ಫೋನ್ ಮಾಡಿದ್ರು ಶಾಸಕರು ಎತ್ತಾ ಇಲ್ಲ. ನಾವಂತೂ ಮಾಡಿಲ್ಲ, ಇವ್ರು ಮಾಡಿದ್ರು, AT ಅವರು ಮಾಡಿದ್ರು ಕೂಡ ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅವ್ರು ಸ್ವತಃ ಬಂದು ಸಾವಧಾನ ಹೇಳ್ಬೋದಾಗಿತ್ತು ಮಗುಗೆ, ಆ ಕೆಲಸ ಅವ್ರು ಮಾಡಿಲ್ಲ. ಇದು ಹೆಂಗ ಹಿಂಗಾದ್ರೆ ಮುಂದೆ ಸಾರ್ವಜನಿಕರದ್ದು ಹೆಂಗಪ್ಪ ಆಗತ್ತೆ ಅಂತ ಇವ್ರ ಅನಿಸಿಕೆ. ನಮ್ದು ನಮ್ಮ ಮಗು ಸಿಕ್ಕರೆ ಸಾಕಾಗಿದೆ ಈಗ ಸದ್ಯ ಮಾತ್ರ.
ಸತತವಾಗಿ 3 ದಿನದಿಂದ ನಡೀತಿರ್ತಕ್ಕಂತ ಶೋಧ ಕಾರ್ಯದಲ್ಲಿ ಇನ್ನೂ ಮಗುವಿನ ಮೃತದೇಹ ಪತ್ತೆ
ಹೌದು. ಹೌದು, ಇಲ್ಲ ಇಲ್ಲ ಆಗಿಲ್ಲ ಆಗಿಲ್ಲ ಆಗಿಲ್ಲ. ಇನ್ನ ತಾನೇ ಹುಡುಕ್ತಾನೆ ಇದಾರ. ಮೂರ್ ಮೂರ್ ಟೀಮ್ ಪೌರಾಯುಕ್ತರು ಬೇರೆ ಕಡೆಯಿಂದ ಕರ್ಸಿದ್ರು, ಆನಗೊಂದಿನ ಕರ್ಸಿದ್ರು, ನಿನ್ನೆ ಕರ್ಸಿದ್ರು, ಇವತ್ತನ್ನು ಕರ್ಸಿದ್ರು, ಈಗೂನು ಅವರು ಅಲ್ಲೇ ಇದಾರ ಪಾಪ ಸ್ಪಾಟ್ ನಲ್ಲಿ. ಆದ್ರ ಪೌರಾಯುಕ್ತರು ಮಾತ್ರ ನಮ್ಗೆ ಸಹಕಾರ ಮಾಡ್ತಾ ಇದಾರ.
ಹೋಗೋರೆ 2 ದಿನ ಆಯ್ತು.
ಉಳಿದವರು ಯಾರು ನಮಗೆ ಸಹಕಾರ ಮಾಡಿಲ್ಲ. ಜವಾಬ್ದಾರಿ ಅಂತ MLA ಅವರು ಇದ್ರಬೇಕಾಗಿತ್ತು. ಇನ್ನವರೆಗೆ ಅವರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ, ಎತ್ತ ಇಲ್ಲ ಅಂತ ಇವ್ರು ಹೇಳ್ತಾರೆ.
ಕೊನೆಯದಾಗಿ ಶಾಸಕರಿಗೆ ತಾವು ಏನ್ ಹೇಳ್ಬೇಕಂತ?
ಇಲ್ಲಿಲ್ಲ, ನಾನ್ ಹೇಳೋದೇನಂದ್ರೆ ಇಂಥವೆಲ್ಲ ಘಟನೆ ನಡೆದಾಗ ಶಾಸಕರು ಬಂದು ನಿಂತು ಸಾಧನೆ ಹೇಳ್ಬೇಕು. ಕೊಡೋದು ಬಿಡೋದು ಆ ಮುಂದಿನ ಮಾತು. ನಿಂತು ಅವ್ರದ್ದು ಹೆಂಗ ಏನು ಎಷ್ಟ್ ಮಕ್ಕಳು ಹೆಂಗಾಯ್ತು ಏನಾಯ್ತು, ಕಣ್ಣು ಹುಡ್ರು ಅಂದ್ಮೇಲೆ ಎಲ್ಲ ದೇವ್ರ ಇದ್ದಂಗ ಹುಡ್ರು, ಹೌದಲ್ರಿ? ಇದಿದ್ದಾಗ ಅವರು
ಅವರ ಒಂದು ಶೋಕಾಚರಣೆಯಲ್ಲಿ ತಾವು ಒಂದು ಶೋಕಾಚರಣೆ ಮಾಡ್ಬೇಕಿತ್ತು ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ.
ಮಾಡ್ಬೇಕಾಗಿತ್ತು, ಖಂಡಿತ ಮಾಡ್ಬೇಕಾಗಿತ್ತು. ಅವ್ರ ಜವಾಬ್ದಾರಿ ರೀ ಅವರು. ಯಾಕಂದ್ರೆ ಶಾಸಕರಂದ್ಮೇಲೆ ಉಡಿ ಊರು ಮಗು ಬಂತು, ಮುದಿಯರ್ ಬಂತು, ಹರಿಯದರ್ ಬಂತು, ಹೆಣ್ಮಕ್ಳು ಬಂತು, ಗಂಡ್ಮಕ್ಳು ಎಲ್ಲಾರು ಅವರು ಫ್ಯಾಮಿಲಿ ಮೆಂಬರ್ ಇದ್ದಂಗ ಒಂದು ಶಾಸಕರಿಗೆ.
ಗಂಗಾವತಿ MLA ಅಂತ, ಗಂಗಾವತಿ MLA ಅಂತ ನಾವು ಬಳ್ಳಾರಿ MLA
ಶಾಸಕರಿಗೆ ಗಂಗಾವತಿ ವಿಧಾನ ಕ್ಷೇತ್ರ ಜನರು ಅವ್ರ ಫ್ಯಾಮಿಲಿ ಮೆಂಬರ್ ಇದ್ದಂಗೆ. ಅವ್ರ ಮೆಂಬರ್ ಒಂದು ಹೋಗೈತೆ ಅಂದ್ರೆ ಈ ತರ ನಮ್ಗೆ ಬಹಳ ನೋವು ಅನಿಸ್ತಾ ಇದೆ.
ಈ ಒಂದು ದುಃಖದಲ್ಲಿ ಅವ್ರು ಭಾಗಿಯಾಗ್ಬೇಕಿತ್ತು.
ಆಗ್ಬೇಕಾಗಿತ್ತು, ಮಾನವತೆ ದೃಷ್ಟಿಯಿಂದ ಭಾಗಿ ಆಗ್ಬೇಕಾಗಿತ್ತು. ಇನ್ನೋರಿಗೆ ಅವ್ರು ಪತ್ತೆ ಇಲ್ಲ.
ಸರ್. ಮಾನವ ಸರ್, ಒಂದು ನಿಮಿಷ, ಮಾನವ ದೃಷ್ಟಿಯಿಂದಲ್ಲ ಸರ್, ಅವರು ಶಾಸಕರು ಜವಾಬ್ದಾರಿ ಇರ್ತಾರೆ.
ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ ಸರ್ ತಾವು?
ಅವರು ಗಂಗಾವತಿ ಓಟ್ ತಗೊಂಡ್ಮೇಲೆ ಇಲ್ಲಿ ಜನರು ಅವ್ರಿಗೆ ಏನಾಗಿದೆ ಅಂತ ಕೇಳ್ಬೇಕಲ್ಲ.
ಅದೇ ಮತ್ತೆ
ಅವ್ರದ್ದು ಮಾನವ ದೃಷ್ಟಿ ಬೇಡ, ಮಾನವ ಬೇಡ, ಸೆಕೆಂಡ್ರಿ. ಅವ್ರಿಗೆ ಜವಾಬ್ದಾರಿ ಇತ್ತವರು ಬಂದು ವಿಷಯ ಮಾಡ್ಬೇಕಿತ್ತು, ಅವರು ಮಾಡ್ಬೇಕಾಗಿತ್ತು. 3 ದಿನ ಆಯ್ತು ಅಂದ್ರೆ ಅದಕ್ಕೆ ಬಂದಿಲ್ಲ
ಪಾಪ ಇವು ಎಲ್ಲ ಯುವಕರು ಸೇರಿ ನಮ್ಮ ನಗರಸಭೆ ಸದಸ್ಯರಿಗೆ ಎಲ್ಲರೂ ಅದ್ ಮಾಡ್ತಾರ. ಹತ್ತಕ್ಕೆ ಪಾಪ ಎಲ್ಲರೂ ಬೈತಾರ, ಬೈಸ್ಕೊಂಡನ ಮಾಡ್ತಾ ಇದಾರೆ ಪಾಪ. ಅದು ಏನ್ ಮಾಡಕ್ ಆಗಲ್ಲ.
ಈಗ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ ತಾವು?
ಎಲ್ಲ ಮಗು ಸಿಗ್ಬೇಕು ಫಸ್ಟ್. ಈ ತರ ಆದ್ರೆ ಮುಂದಿನ ವಿಧಾನಸಭೆ ಗಂಗಾವತಿ ವಿಧಾನಸಭೆ ಕ್ಷೇತ್ರದ ಜನದ ಗತಿ ಏನಪ್ಪಾ? ಈ ತರ ಆದ್ರೆ ಹೆಂಗ ಇಂಥ ಶಾಸಕರ ಆಯ್ಕೆ ಮಾಡಿ ತಪ್ಪು ಮಾಡಿರೋ ಜನ ಅಂತ ನನ್ನ ಅನಿಸಿಕೆ.
ಕೈಗೆ ಸಿಗುವಂತ ಶಾಸಕರನ್ನ ಬಿಟ್ಟು ಕೈಗೆ ಸಿಗ್ಲಾರ್ದಂತ ಶಾಸಕರನ್ನ ಆರಿಸಿ ತಂದಿದ್ದಾರೆ ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಶಾಸಕರಿಗೆ ಆಯ್ಕೆ ಮಾಡಿ ಇವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಆದ್ರೂ ಈ ತರ ಅವರು ಹಂಗ ನಡ್ಕೊಂತ ಇದಾರೆ ಪಾಪ, ಹೇಳ್ದಂಗನೆ ಒಟ್ಟ ಕೈಗೆ ಸಿಗ್ತಾ ಇಲ್ಲ, ಇಂಥವೆಲ್ಲ ರಸ್ತೆ ಮಾಡ್ತಾ ಇಲ್ಲ. ಈಗ ಮಗು ಸಿಕ್ತು ಇಡೀ ಪಾಪ ಅಯ್ಯೋ ಪಾಪ ಅಂತಾರೆ ಯಾರನ್ನ ಕೇಳಿ, ಮಗು ಅಲ್ರಿ ಯಾರ್ದಾದ್ರೂ ಅಷ್ಟೇ. ಹಿಂಗಿದ್ಮೇಲೆ ಅವ್ರು ಒಟ್ಟ ಒಳ್ಳೆ ನೋಡಿಲ್ಲ ಅಂದ್ಮೇಲೆ ಏನ್ ಅರ್ಥ ಇದು?
ತಮ್ಮ ಹೆಸರು ಸರ್?
ಕಾಸಿಂ ಸಾಬ್ ಗದ್ವಾಲ್ ಅಂತ ನಮ್ದು ನಗರಸಭೆ ಸದಸ್ಯರು, 8ನೇ ವಾರ್ಡ್.
ತಮ್ಮ ಉದ್ದೇಶ?
ಸರ್. ನಾನು ಮೈಬೂನೂರು ನಿವಾಸಿ, ನನ್ನ ಹೆಸರು ಮಹಿದಿ ಅಂತೇಳಿ. ಇವತ್ತಿಗೆ 4 ವರ್ಷದ ಮಗು ಅಜಾನ್ ಅಂತೇಳಿ ನೀರಿನಲ್ಲಿ ಬಿದ್ದು 3 ದಿನ ಆಯ್ತು ಇವತ್ತಿಗೆ. ವಾರ್ಡ್ ಮೆಂಬರ್, ವಾರ್ಡ್ನ ಜನತೆಗಳಾಗಿ ಕೆಲಸ ಮಾಡ್ತಿರೋಂಥ ಯಾರು ಅಧಿಕಾರಿಗಳು ಬಂದು ಅವ್ರಿಗೆ ಗಮನ ಹರಿಸಿಲ್ಲ. ಅಂದ್ರೆ ಬಡಪಾಯಿ ಮಕ್ಕಳಿಗೆ ಬೆಲೆನೇ ಇಲ್ವಾ? ಜೀವಕ್ಕೆ ಬೆಲೆನೇ ಇಲ್ವಾ? ಹೆಂಗೆ ಶಾಸಕರ ಮಕ್ಕಳಿಗೆ ಅಷ್ಟೇ ಬೆಲೆನಾ ಸರ್? ಇವತ್ತಿಗೆ 3 ದಿನ ಆಯ್ತು ಸರ್. ಇವತ್ತು ಯಾರು ಹುಡ್ಕೊಡ್ಬೇಕು? ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ಬಂದು ವಿಷಯ ಮಾಡಬೇಕು, ಏನಾಗಿದೆ ಅಂತ ಇದನ್ನ ಬಡಪಾಯಿ ಕೇಳಬೇಕು, ದುಃಖ ದುಃಖ ಕೇಳಬೇಕು. ಬರ್ತಾರೆ ಬರ ಹೋಗ್ತಾರೆ ಅಂದ್ರೆ ಅಲ್ಲ, ನಮ್ಮ ಸಮಸ್ಯೆಗಳನ್ನ ಯಾರು ಇರ್ತಾರಲ್ಲ.
ಸರ್, 3 ದಿನ ಹಿಂದೆ ಮಗು ಬಿದ್ದಿದೆಯಲ್ಲ, ಮಗು ಬಿದ್ದಿದೆ ಅಂತೇಳಿ ಹೇಗೆ ಖಚಿತ ಆಯ್ತು ಸರ್?
ಸರ್, ಬೆಳಗ್ಗೆ 11 ಗಂಟೆ, 12 ಗಂಟೆ ಸುಮಾರು ತಾಯಿ ಫೋನ್ ಮಾಡಿದ್ಲು, ಅಣ್ಣ ನಮ್ಮ ಮಗನ ಕಳೆದೆ ಅಂತ. ನಾನೆಲ್ಲ ಗ್ರೂಪ್ನಲ್ಲಿ ಹಾಕಿದೆ, ಟೋಟಲಿ 37 ಗ್ರೂಪ್ನಲ್ಲಿ ಹಾಕಿದೆ ನಾನು.
ತಾಯಿ ಎಲ್ಲಿದ್ರು?
ತಾಯಿ ಮುಸ್ಲಿ ಕೆಲ್ಸಕ್ಕೆ ಹೋಗಿದ್ದಾಳೆ, ತಂದೆ ಬೇರೆ ಕೆಲ್ಸಕ್ಕೆ ಹೋಗಿದ್ದಾನೆ.
ತಂದೆ? ಮತ್ತೆ ಮಗು ಯಾರ ಹತ್ರ ಇರುತ್ತೆ?
ಮಗು ಅಜ್ಜ ಅವ್ರಿಗೆ ಮನೆ ಇಲ್ಲ, ಅಜ್ಜ ಅಜ್ಜಿ ಮನೇಲೇ ಇರ್ತಾರೆ.
ಹಾ
ಇವ್ರ ಅಜ್ಜ ಅಜ್ಜಿ ಇವ್ರ ಮನೇಲಿ ಇರ್ತಾರೆ.
ಹಾ
ಇವ್ರು ಈ 3-4 ಮಂದಿ ಹೆಣ್ಮಕ್ಳು ಇವ್ರಿಗೆ ಜೊತೆ ಎಷ್ಟು 7 ಮಂದಿ ಹೆಣ್ಮಕ್ಳು ಇವರೇ ಜೋಪಾನ ಮಾಡ್ತಿರೋದು.
ಹ್ಮ್
ಇವ್ರು ಯಾವ್ದು ಇವತ್ತು ದುಡಿದ್ರೆ ಜೀವನ, ಇಲ್ಲದ್ರೆ ಇಲ್ಲ. ಅಷ್ಟಾದ್ರೂ ಇವ್ರು ಏನ್ ಮಾಡಿದ್ರೆ ಹೆಣ್ಮಕ್ಳು ಇವರೇ ಸಾಕ್ತಾ ಇದ್ದಾರೆ.
ಅವರು ಮನೆ ಪಾಡು ಕೆಲಸ ಬಳಿಗೆ ಹೋಗ್ತಾರೆ, ಬೇರೆ ಮನೆ ಮನಸ್ಥಿತಿಗೆ ಹೋಗ್ತಾರೆ, ಹಂಗೆ ಏನೋ ಜೀವನ ಸಾಗ್ತಾ ಇದೆ. ಇವಾಗ ಆ ಹುಡುಗ ಅಳ್ತಾ ಇತ್ತು. ಆ ಅಮ್ಮ ಏನು ಮಾಡಿದ್ರು, ಚಾಕ್ಲೇಟ್ ಕಳಿಸಿ ಹೋಗಿದ್ದಾಳೆ. ಒಂದ್ ದಿವಸ ಅಲ್ಲೇ ಇವ್ರು ಅಲ್ಲೇ ಕುಂದಿರ್ತಾ ಇದ್ರು, ಅಲ್ಲಿ ನಮ್ಮ ನಗರದಲ್ಲಿ ಕಸ ಹಾಕ್ತಾರೆ ಅಂತೇಳಿ ಎಲ್ಲರಿಗೆ.
ಆಕ್ಸಿಡೆಂಟ್ ಆಗ್ಬಿಡೈತ್ರಿ ನನಗೆ. ಆಕ್ಸಿಡೆಂಟ್ ಆದಾಗಲಿಂದ ಸಂಬಳ ಬರಕತ್ತೈತಿ ಗೌರ್ಮೆಂಟ್ ಕಡೆಯಿಂದ 1400. ಅದನ್ನ ತಿಂದನೇ ಜೀವನ ಮಾಡೋದು ನಾನು.
ಆ ಮಗು ಏನ್ ಆಟ ಆಡ್ಬೇಕಂತೇಳಿ ಹೊರಗೆ ಹೋತಾ?
ಆಟ ಆಡ್ಬೇಕಂತ ಹೊರಗೆ ಹೋಗಿಲ್ಲ ಸರ್, ಹೊರಗೆ ಬಂದೈತೆ ಅದು. ನಾವು ಒಳಗಾದೀವಿ, ಅದು ಗೊತ್ತಾಗಿಲ್ಲ ನಮಗೆ. ಆ ಬಿದ್ದಿದ್ದ ಹುಡುಗ 10 ಗಂಟೆ 8 ನಿಮಿಷಕ್ಕೆ ಬಿದ್ದಾನ.
ಬೆಳಗ್ಗೆ 10 ಗಂಟೆ ನಿಮ್ಗೆ ಗೊತ್ತಾಗಿರೋದು?
ನಮ್ಗೆ
ಗೊತ್ತಾಗಿದ್ದು 4:30.
ಸಾಯಂಕಾಲ 4:30ಗೆ.
ಸರ್, 4:30ಗೆಲ್ಲ ನನಗೆ ನಾನು ಕಾಲ್ ಮಾಡಿದೆ ಅಮ್ಮನ ನಾನು ನಂಬರ್ ಹಾಕಿದೆ, ನಿನ್ನ ನಂಬರ್ ಹಾಕಿದ್ದೇನೆ, ನೀನು ಯಾರು ಕಾಲ್ ಮಾಡಿದ್ರ, ಯಾರು ಈ ನಂಬರ್ ನಿನ್ನ ನಂಬರ್ ಸಂಪರ್ಕ ಅಂತ ಹಾಕಿದೇವಲ್ಲ, ನಿನ್ಗೆ ಯಾರು ಕಾಲ್ ಮಾಡೋದು ಕೇಳಿದೆ. ಇಲ್ಲ, ನಾನು ಯಾರು ಮಾಡಿಲ್ಲ ಅಂದ್ರು. ಲಾಸ್ಟ್ ಏನು ಮಾಡಿದೆ, ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡಮ್ಮ, ಅಲ್ಲೊಂದು ಮಾಹಿತಿ ಇರಲಿ ನೋಡಮ್ಮ ಅನ್ಕೊಂಡು ಹೇಳಿದ್ವಿ. ಸರಿ ಅಂತ ಅಮ್ಮ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಯಾರು ಅಂದ್ರೆ ಅಂತ ಇಲ್ಲ, ಮಸೀದ್ ಇಸ್ಲಾಂಪುರ್ ಮಸೀದ್ ಸಿಕ್ಕಿದೆ ಅಂತ ಹೇಳಿದ್ರು. ಒಬ್ಬ ಅಯ್ಯಮ್ಮ ದೊಡ್ಡ ಬಂದ, ಇಲ್ಲಿ ಸಿಕ್ಕಿದೆ, ಇಲ್ಲಿ ಬರೇ ಸಿಕ್ಕಿದೆ ಅಂತ ಅಷ್ಟೇ ಹೇಳಿದ್ವಿ. ಆಮೇಲೆ ನೀರಾಗ ಬಿದ್ದು CC ಕ್ಯಾಮ್ರಾದಲ್ಲಿ ಒಂದು ಮುಕ್ತಿಯಾರ್ ಅಂತ ಗಾರ್ಡೇಜ್ ಕೆಲಸ ಮಾಡೋದು ಅಂಗಡಿ ಐತೆ.
ಎಷ್ಟು ಗಂಟೆಗೆ ಚೆಕ್ ಮಾಡಿರಿ CCTV?
Sir, 5 ಗಂಟೆ 20 ನಿಮಿಷ ಚೆಕ್ ಮಾಡಿದ್ವಿ ನಾವು.
ಸಾಯಂಕಾಲ.
ನಮಗೆ ಆಗಿರೋದು ಕಾಣೆ ಆಗಿದೆ ಅಂತ ಅಷ್ಟೇ.
ಕಾಣೆ ಆಗಿದೆ ಅಂತೇಳಿ 10 ಗಂಟೆಗೆ ನಿಮಗೆ ಮಾಹಿತಿ ಗೊತ್ತಾಗಿದೆ.
10 ಗಂಟೆಗೆ ಎಲ್ಲ ಗೊತ್ತಾಗಿರೋದು. ನಮಗೆ ಗೊತ್ತಾಗಿರೋದು 12 ಗಂಟೆ ಸುಮಾರು ಗೊತ್ತಾಗಿದೆ. ಮಗು ಬಂದಿಲ್ಲ, ಮನೆಗೆ ಬಂದಿಲ್ಲ. 12 ಗಂಟೆ ಎಲ್ಲ ಗ್ರೂಪ್ನಾಗ ಹಾಕಿದ್ವಿ ನಾವು, 27 ಗ್ರೂಪ್ನಲ್ಲಿ ಹಾಕಿದ್ವಿ ನಾವು. ಮಗು ಕಾಣೆ ಆಗಿದೆ, ದಯವಿಟ್ಟು ಸಂಪರ್ಕ ಅಂತ ಹಾಕಿದ್ವಿ. ಈಗ ನನಗೂ ಫೋನ್ ಬಂದಿಲ್ಲ, ನಮಗೂ ಫೋನ್ ಬಂದಿಲ್ಲ ಅಂದಾಗ ನಾವೇನು ಕಿಡ್ನಾಪ್ ಮಾಡಿರ್ಬೇಕು ಅಂತ ಆ ಗಮನಕ್ಕೆ ಅದೀವಿ ನಾವು ಅಷ್ಟೇ. ಕಿಡ್ನಾಪ್ ಆಗಿರ್ಬೋದು ಆಗಿರ್ಬೋದು ಅಷ್ಟೇ ಅದೀವಿ. ಆದರೆ ಬಾಬಾ ಸೈಯದ್ ಅಂತ ಹುಡುಗ ಏನು ಮಾಡ್ದೆ ನೋಡೋಣ ಅಂತೇಳಿ ಕ್ಯಾಮ್ರಾ ಚೆಕ್ ಮಾಡಿದಾಗ ಆ ಹುಡುಗ ಅಲ್ಲಿ ಕುಂತಿರೋದನ್ನ ಕರೆಕ್ಟಾಗಿ ನೋಡ್ಕೊಂಡು ಕ್ಯಾಪ್ಚರ್ ಮಾಡಿ ನಮ್ಮನ್ನ ವಿಡಿಯೋ ಹಾಕಿದ. ನಾನು ಇಮಿಡಿಯೇಟ್ಲಿ ಗ್ರೂಪ್ನಲ್ಲಿ ಹಾಕಿದೆ.
ಸಾಯಂಕಾಲ 4 ಗಂಟೆ ಸುಮಾರಿಗೆ ನಿಮಗೆ CCTV 5 ಗಂಟೆ 20 ನಿಮಿಷಕ್ಕೆ CCTV ದೃಶ್ಯನ ಪರಿಶೀಲನೆ ಮಾಡಿದ ನಂತರ ಆ ಮಗು ಹಳ್ಳಕ್ಕೆ ಬಿದ್ದಿದೆ ಅಂತೇಳಿ ನಿಮಗೆ ಖಚಿತ ಆಗಿದೆ.
ಖಚಿತ ಆಗಿದೆ. ಆಮೇಲೆ ನಾನು ಮಾಡಿದೆ, ಎಲ್ಲ ಗ್ರೂಪ್ನ ಹಾಕಿದೆ. ಪಾಪ ಎಲ್ಲ ನಮ್ಮ ಮಿತ್ರ ಬಂದ್ರು, ಎಲ್ಲರೂ ಬಂದು ಎಲ್ಲ ಹಳ್ದಾಗ ಅವ್ರು ಹೇಳಿದ್ರು, ಎಲ್ಲ ಅವರೇ ಇದು ಮಾಡಿದ್ರು. ಯಾರು ಅಧಿಕಾರಿಗಳು ಬಂದು ನಾನು ಇಳಿತೀನಿ ನೀನು ಯಾರು ಮುಂದೆ ಬಂದಿಲ್ಲ. ನಮ್ಮ 7ನೇ ವಾರ್ಡ್ ಕೌನ್ಸಿಲರ್, ಪಾಪ 8ನೇ ವಾರ್ಡ್ ಕೌನ್ಸಿಲರ್ ಕಾಸಿಂ ಸಾಬ್ ಗದ್ದಲ್ ಅವರು 3 ದಿನದಿಂದ ಪಾಪ ಅವ್ರು ನಮ್ಮ ಜೊತೆ ಸಹಕರಿಸಿದ್ದಾರೆ. ಈಗ 2 ದಿನದಿಂದ ನಮ್ಮ ಕಮಿಷನರ್, ನಗರ ಕಮಿಷನರ್, ಇವಾಗ ನಗರಸಭೆ ಪೌರಾಯುಕ್ತ ಪಾಪ ಅವರು 2 ದಿನದಿಂದ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ.
ಇವಾಗ ನಿಮ್ಮ ವಾರ್ಡ್ಗೆ ಕಾಸಿಂ ಸಾಬ್ ಗದ್ವಾಲ್ ಅವರು ಬರ್ತಾರ?
ಕಾಸಿಂ ಸಾಬ್ 8ನೇ ವಾರ್ಡಿಗಿರೋದು.
ಮನೋಹರ್ ಗೌಡ ಇರೋದರ?
ಮನೋಹರ ಸ್ವಾಮಿ ಅವರು 7ನೇ ವಾರ್ಡಿಗಿರೋದು, ಕಾಸಿಂ ಸಾಬ್ 8ನೇ ವಾರ್ಡಿಗಿರೋದು. ಆಕ್ಚುಲಿ ಅವರು ಮಾನ್ಯ ದೃಷ್ಟಿಯಿಂದ ಬಂದಿದ್ದಾರೆ ಹೊರತಾಗಿ ಕೌನ್ಸಿಲರ್ ಬಂದಿಲ್ಲ.
ಹೌದು.
ಕಾಸಿಂ ಸಾಬ್ ಈ ವಾರ್ಡ್ ಸಂಬಂಧ ಇಲ್ಲ ಅನ್ಕೊಳ್ಳಿ, ಯಾಕೆ ಮಾನವೀಯತೆ ಪಾಪ ಅವರು ನಿನ್ನೆ 3 ದಿನದಿಂದ ನಮ್ಮ ಜೊತೆನೇ ಇದ್ದಾರೆ. ಏನು ಆಗ್ತಿದೆ ಅಂತ ಅವರೇ ನೋಡಿ, ಅವರಲ್ಲೇ ಬಂದಿದ್ದಾರೆ, ಅವರೇ ನಮ್ಮ ಜೊತೆ ಇರೋದು, ಯಾರು ಬಂದಿಲ್ಲ.
ಇವಾಗ 3 ದಿವಸದಿಂದ ಪೌರಾಯುಕ್ತರು ಮತ್ತೆ ನಗರಸಭೆಯವರು ಯಾರು ಬಂದಿಲ್ಲ.
2 ದಿನ 2 ದಿನ ಆಯ್ತು, 2 ದಿನ ಬಂದು ಪೌರಾಯುಕ್ತ ಬಂದಿದ್ದು.
ಸರ್, ನಿಮಗೆ ಖಚಿತ ಆದ ತಕ್ಷಣನೇ ಯಾರ್ಯಾರಿಗೆ ಗಮನಕ್ಕೆ ಹಾಕಿದ್ದೀರಾ?
ಸರ್, ಮೊದಲು ಫಸ್ಟ್ ಪೌರಾಯುಕ್ತ ವಿರೂಪಾಕ್ಷ ಫೋನ್ ಮಾಡಿದ್ದೀನಿ ಕಮಿಷನರ್ ಅವರಿಗೆ.
ಸಂಬಂಧಪಟ್ಟ ಇಲಾಖೆಗೆ?
ಆಮೇಲೆ ತಹಸೀಲ್ದಾರ್ ನಾಗರಾಜ್ ಫೋನ್ ಮಾಡಿದ್ದೀನಿ.
ನಿಮ್ ಕರೆಗೆ ಸ್ಪಂದಿಸಿದ್ರಾ?
ಸರ್, ಒಂದು DC ಕಾಲ್ ಮಾಡಿದ್ದೀನಿ, ಆಯಿತಾ? ನಮಗೆ ಇಮಿಡಿಯೇಟ್ ರೆಸ್ಪಾನ್ಸ್ ಕೊಟ್ಟಿದ್ದು ಪೌರಾಯುಕ್ತರು, ಕಮಿಷನರ್ ಸರ್. ನಾಗರಾಜ್ ಗಮನಕ್ಕೆ ಬೆಳಗ್ಗೆ ನಿನ್ನೆ ಕಾಲ್ ಮಾಡಿ ಗಮನಕ್ಕಿಲ್ಲ ಅಂತ ಹೇಳು. ಈ ಸಾರ್ವಜನಿಕರು ಇಷ್ಟೆಲ್ಲ ಹೊಡೆದಾಡ್ತಿದ್ದಾರೆ, ಪೇಪರ್ನೆಲ್ಲ ಬರೀತಾ ಇದೆ, ಟಿವಿ ಎಲ್ಲ ಬರ್ತಾ ಇದೆ, ಗಮನಕ್ಕಿಲ್ಲ ಅಂದಾಗ ಮತ್ತೆ ನಮ್ಮ ಮನೆ ಮನೆಗೆ ಹೋಗಿ ಡೋರ್ ಹೊಡೆಯೋಕ್ಕಾಗತ್ತಾ, ನಮ್ಮ ಊಟ ನೀರು ಬಿದ್ದೈತೆ, ಮೂರು ನೀರು ಬಿದ್ದೈತೆ ಅಂತೇಳಿ. ಆಮೇಲೆ DC ಸಾಬ್ರಿಗೆ ಫೋನ್ ಮಾಡಿದೆ, ಸರ್ ಹಿಂಗಾಗಿದೆ ಬಂದು ವೀಕ್ಷಣೆ ಮಾಡಿ ಅಂದರೆ, ಏ ನಮ್ಮ ಸಿಬ್ಬಂದಿ ಬರ್ತಾರೆ ಅಂತ. ಸರ್, ಸಿಬ್ಬಂದಿ ಬರೋಕ್ಕೂ ನೀವು ಬರೋಕೆ ವ್ಯತ್ಯಾಸ ಇದಲ್ಲ ಸರ್. ಅದೇ MLA ಮಗ ಯಾರು ಬಿದ್ದಿದ್ರೆ ನಿಮ್ಮ ಈ ಗಂಗಾವತಿ ಜಿಲ್ಲಾದ್ಯಂತ DCಗಳೆಲ್ಲ ಇರ್ತಿದ್ರಲ್ಲ, ಅಂದ್ರೆ
DCಗಳು ಇರ್ತಿದ್ರು, ರಾಜಕಾರಣಿಗಳು ಇರ್ತಿದ್ರು, ಎಲ್ಲ ಕೆನಾಲ್ ಬಂದ್ ಮಾಡಿಸಿದ್ರು.
ಶಾಸಕರ ಬಗ್ಗೆ ಗಮನ ಮಾಡ್ತೀನಿ. ಇವಾಗ ಜಿಲ್ಲಾಧಿಕಾರಿ, ದಂಡಾಧಿಕಾರಿ ಅವ್ರ ಗಮನಕ್ಕೆ ಇದು ಏನಾಗಿದೆ ಅಂತ ವೀಕ್ಷಣೆ ಮಾಡಬೇಕಲ್ಲ. ಈ ಸಣ್ಣ ಹಳ್ಳ, ಗಟ್ಟು ನೀರು ಅಂತ ಹಳ್ಳದಲ್ಲಿ ಮೊಸಳೆಗಳಿದಾವೆ. ಸುಮಾರು ನಾನು ನಿನ್ನೆ ನೋಡಿದಾಗ ಸರಿ ಸುಮಾರು 7-8ರಿಂದ 8 ಮೊಸಳೆಗಳಿದಾವೆ. ದೊಡ್ಡ ಮೊಸಳೆ, ಸಣ್ಣಲ್ಲ. ಪಾಪ ನೀರು ಬಂದಂತೆ ಯಾವ ಹುಡುಗರು ಹೋಗ್ಬಿಟ್ರಪ್ಪ ಅಂದ್ರೆ ಹೋದ್ರೆ ಯಾರು ಕೊಡ್ತಾರೆ? ನೀರು ಬಂದು ಹೊಡ್ತಾ ಈ ಸಡಕ್ಕೆ ಹೋಗ್ತಾ ಹುಡ್ರು. ನಾಳೆ ನಮಗ ಬರ್ತಾನ ಬರ್ತಾನ ಮೊಸಳೆ ತಿಂದು ಹೊಟ್ಟೆಗೆ ಏನು ತಗೊಂಡು ಬರ್ತಾ ಅಂದರೆ ಇಲ್ಲಿ ಬಡಪಾಯಿ ಮಕ್ಕಳಿಗೆ ಬೆಲೆನೇ ಇಲ್ಲ. ರಾಜಕಾರಣಿ ಮಕ್ಕಳಿಗೆ, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಿಗೆ ಬೆಲೆ ಇದೆ. ಅಂದರೆ ನಾವು ತೆರಿಗೆ ಸ್ವಾಮಿ ಕಟ್ತಿರೋದು, ಒಂದು ಬಿಸ್ಕಿಟ್ ತಂದ್ರೆ ತೆರಿಗೆ ಹೋಗ್ತದೆ ನಮ್ಮದು. ನಿಮಗೆ ಸಾಲ್ಟಿ ಬರ್ತದೆ ನಮ್ಮ ಕಡೆಯಿಂದ ಸ್ವಾಮಿ. ನಮ್ಮ ನೋವುಗಳು ಯಾರು ಕೇಳಬೇಕು? ಹಾಂ, ನಮ್ಮ ಸೈಕಲ್ ತಗೊಂಡು ಜೀವನ ಮಾಡಿಸೋದು ನಾವು ಸ್ವಾಮಿ. ನಾವು ಕಾರಲ್ಲಿ ಅಡ್ಡಾಡಲ್ಲ ನಾವು.
ಶಾಸಕರಿಗೆ ಭೇಟಿ ಕೊಟ್ಟಿದ್ರು?
ಯಾರು ಕೊಟ್ಟಿಲ್ಲ ಸರ್.
ಹಾಲಿ ಶಾಸಕರು?
ಯಾರು ಕೊಟ್ಟಿಲ್ಲ.
ಅವತ್ತಿನಿಂದ ಬಂದೇ ಇಲ್ಲ, 3 ದಿವಸದಿಂದ.
ಬಂದಿಲ್ಲ, ಬಂದಿಲ್ಲ ಯಾರು. ನಾವು ಗಮನಕ್ಕೆ ತಂದಿದ್ದೀವಿ. ಎಲ್ಲ ವಿಡಿಯೋ ಎಲ್ಲ ವೈರಲ್ ಆಗ್ತಿದೆ ಸರ್. ಆಗ ಈಗ ಮೀಡಿಯಾ ಫಾಸ್ಟ್ ಇದೆ, ಇಲ್ಲಿ ನಾವು ಹುಚ್ಚು ಗೊತ್ತಾಗ್ಬಿಡುತ್ತೆ. ಇವೆಲ್ಲ ಗೊತ್ತಾಗಿರ್ತಲ್ವ ಅವರಿಗೆ? ಅಟ್ಲೀಸ್ಟ್ ಒಂದು ಮಾನವ ದೃಷ್ಟಿಯಿಂದ ಆಗಲಿ ಒಂದು ಸಾಂತ್ವನ ಹೇಳೋಕೆ ಬರ್ಬೇಕಲ್ವಾ? ಏನಾಗಿದೆ ಏನಾಗಿದೆ, ಬ್ರಿಡ್ಜಿನ ವ್ಯವಸ್ಥೆ ಏನಾಗಿದೆ ಅಂತ ವೀಕ್ಷಣೆ ಮಾಡಬೇಕು.
ಸರ್, ಈಗ ಮುಂದೆ ಏನ್ ಮಾಡ್ಬೇಕಂತ ಮಾಡಿದ್ರಿ?
ಸರ್, ಈಗ ನಾವು ಮಗು ಬಾಡಿ ಸಿಕ್ಕಿವಾಗ ನಾವು ಸಿಗ್ಲಾರ ಮುಂಚೆ ಹೇಳಿ ತಪ್ಪು. ಸಿಕ್ಕಿದ ಮೇಲೆ ನಾವು ನಮ್ಮ ವಾರ್ಡಿನ ಮೆಂಬರ್ ಎಲ್ಲ ಸೇರಿ, ವಾರ್ಡಿನ ಜನ ಸೇರಿ ನಗರಸಭೆ ಮುತ್ತಿಗೆ ಹಾಕ್ತೀವಿ. ಯಾಕಂದ್ರೆ ಪರಿಹಾರ ಕೊಳ್ಳೋಕೆ ಸಮಯ ನಿಮಗೆ. ಈ ಮಗು ಅವ್ರದ್ದಾಗಿದೆ, ಒಂದೇ ಒಬ್ಬ ವಂಶಧರ ಒಬ್ಬನೇ. ಅದು 7 ವರ್ಷ ಮದುವೆ ಆದ್ಮೇಲೆ 4 ವರ್ಷಕ್ಕಾಗಿದ್ದ ಮಗು ಭಾಳ ಲೇಟಾಗಿ ಮಕ್ಕಳಾಗಿದೆ. ಅದು ಒಂದು ಒಬ್ಬನೇ.
ಏನ್ ಹೆಸರು, ತಾಯಿ ಹೆಸರು ಏನು?
ಸಲೀಮಾ. ಸಲ್ಮಾ. ಗಂಡ ತಂದೆ ಹೆಸರು ಸಲೀಂ.
ಸಲೀಂ.
ಮಗು ಹೆಸರು ಅಜಾನ್.
ಅಜಾನ್, 4 ವರ್ಷದ ಮಗು.
4 ವರ್ಷದ ಮಗು.
ಓಕೆ.
ಸರ್, ಈಗ ಎಲ್ಲರ ಮಕ್ಕಳು ಅಂದೆ ಸರ್, ನಮ್ಗೆ ಅವ್ರು ಶಾಸಕರ ಮಕ್ಕಳು ಅಷ್ಟೇ, ನಮ್ಮ ಮಕ್ಕಳು ಅಷ್ಟೇ ಸರ್. ನಮ್ದೇನಪ್ಪ, ನಾವು ಪೌಡ್ರ್ ಕ್ರೀಮ್ ಹಚ್ಚಂಗಿಲ್ಲ, ಕರ್ರಗದೀವಿ. ಅವ್ರು ಪೌಡ್ರ್ ಕ್ರೀಮ್ ಹಚ್ಕೊಂಡು ವೈಟ್ ಅದ್ರ ಅಷ್ಟೇ. ನಮಗೂ ಬೆಲೆ ಇದೆ ಸ್ವಾಮಿ. ನಮಗೂ ನ್ಯಾಯ ಕೊಡಿ. ನಮಗೂ ನ್ಯಾಯದಿಂದ ಏನು ಬರ್ಬೇಕು ಅದು ಮಾಡಿಕೊಡಿ. ಇಷ್ಟೇ ನಮ್ದು.
ಈ ಕಾರ್ಯಾಚರಣೆ ಎಲ್ಲಿಂದ ಎಲ್ಲಿವರೆಗೆ ನಡೆಸಿ?
ಟೋಟಲಿ ಅಪ್ ಟು ಮಹಬೂಬ್ ನಗರ್ಲಿಂದ ಹಿಡಿದು ನಿಮ್ಮ ಯಾವುದದು ಭಗತ್ ಸಿಂಗ್ ನಗರ ಲಾಸ್ಟ್ ನೀರು, ಗಂಗಾವತಿ ಎಂಡಿಂಗ್ ನೀರಿದೆ ಹೊಸಳ್ಳಿ, ಅಲ್ಲಿ ಕೂಡ ವೀಕ್ಷಣೆ ಎಲ್ಲ ಮಾಡಿದ್ವಿ. JCB camera ಎಲ್ಲ ಮಾಡಿದ್ದೀವಿ. ಇಲ್ಲಿ ನಮ್ಮ ಯುವಕರು ಯಾರು ಪಾಪ ನಿದ್ದೆ ಮಾಡಿಲ್ಲ, ಸುಳ್ಳು ಆಗಬೇಕು. ಅವರು ಸಹಕಾರ ಮಾಡ್ತಿದ್ದಾರೆ. ಯಾರು ಅವ್ರು ಯಾರು ಬಂಧು ಬಳಗಲ್ಲ, ಅವರು ಮಾನವ ದೃಷ್ಟಿಯಿಂದ ಬಂದಿದ್ದಾರೆ ಹೊರತಾಗಿ, ಓಣಿ ಹುಡುಗ ಅಂತ ಬಂದಿದ್ದಾರೆ ಹೊರತಾಗಿ ಏನು ಇದಕ್ಕೆ ಅವರಿಂದ ಏನು ಬರ್ತಾ ಇಲ್ಲ, ಇವರಿಂದ ಏನು ಬರ್ತಾ ಇಲ್ಲ. ಅದು ಗೆದ್ದ ಶಾಸಕ ಬರಬೇಕಲ್ಲ, ವೀಕ್ಷಣೆ ಮಾಡಬೇಕು.
ಕರೆ ಮಾಡಿದಿರಾ ಶಾಸಕರಿಗೆ?
ಯಾರು ನಂಬರ್ ಯಾರು ಇದೆ ಸರ್? ನಮ್ಮ ನಂಬರ್ ಎತ್ತಾರ? ನಮ್ಮ ನಂಬರ್ ಎತ್ತಾರ?
ಮುಖಂಡರುಗಳಿಗೆ?
ಯಾವ ಮುಖಂಡರು?
KRPP ಮುಖಂಡರಿಗೆ, ಅವರ ಬೆಂಬಲಿಗರಿಗೆ?
ಬಂದಿಲ್ಲ, ಊರಾಗ ಹೋಗಿದ್ದಾರೆ, ಊರಿಗೆ ಹೋಗಿದ್ದಾರೆ. ಶಾಸಕರು ಬರ್ತಾರೆ ಅಷ್ಟೇ.
ಮೊನ್ನೆ ಮಾತ್ರ ಅವರು ನಗರಸಭೆ ಪೌರಾಯುಕ್ತರ ಜೊತೆಗೆ ಮುಸ್ತಾಕ್ ಅವ್ರು ಬಂದಿದ್ರು.
ನಾನೇ ಮಾತಾಡಿದ್ದು.
ಮತ್ತೆ ಅವರು
ಹೇಳಿ ಸರ್, ಅವ್ರು ಹೇಳಿದೆ ನಾನು.
MLA ಅವರು ಬೆಂಬಲಿಗರು.
ಸರ್, ಅವ್ರ ಬೆಂಬಲಿಗೆ ನಾ ಹೇಳಿದೆ ಸರ್, ಫೋನ್ ಮಾಡಿ ಸರ್ ಅಂದ್ರೆ, ಇಲ್ಲ ಸರ್ ಊರಿಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ಆಯ್ತು ಸರ್, ಇವತ್ತಿಗೆ 3 ದಿನ ಸರ್, ಅಟ್ಲೀಸ್ಟ್ ಫೋನಲ್ಲಿ ಕಾನ್ಫರೆನ್ಸ್ ಆಗಿ ವಿಡಿಯೋ ಕಾಲ್ ಮಾತ್ರ ಮಾತಾಡ್ಬೋದಲ್ಲ, ಅಲ್ಲಿಂದ ಬರ್ಬೇಕಂತ ಅವಶ್ಯಕತೆ ಇಲ್ಲ ಸರ್. ಒಂದು ವಿಡಿಯೋ ಕಾಲ್ ಇಲ್ಲ, ಅವರು PA ಇರ್ತಾರಲ್ವಾ, ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಇರ್ತಾರಲ್ಲ, ಅವ್ರು ಕಳಿಸ್ಬೋದಲ್ಲ. ಕಳಿಸಿ ಸರ್, ಶಾಸಕರಿಲ್ಲ ಸ್ವಲ್ಪ ಇದು ಆಗಲ್ಲ, ಶಾಸಕ ಬಂದ್ಮೇಲೆ ನಾವು ಹೇಳ್ತೀವಿ, ಅದೇನು ಮುಂದೆ ಮಾತು ಶ್ರಮ ಮಾಡಮ್ಮ ಕೆಲಸ, ಮುಂದೆ ಏನು ಮಾಡಮ್ಮ ಅಂತ ಬರ್ಬೋದಲ್ಲ, ಯಾಕೆ ಬರಂಗಿಲ್ಲ?
ಅಂದ್ರೆ ನಿರ್ಲಕ್ಷ್ಯ ವಹಿಸ್ತಾರ ಸಂಪೂರ್ಣವಾಗಿ, ಗಂಗಾವತಿಯನ್ನ ಕಡೆಗಣಿಸ್ಬಿಟ್ರ, ಗಂಗಾವತಿ ಮತದಾರರನ್ನ, ಸಾರ್ವಜನಿಕರನ್ನ ಕಡೆಗಣಿಸಿದ್ದಾರೆ ಅಂತ ತಾವು ಹೇಳ್ತಿದ್ದೀರಿ.
ಪೂರ ಪೂರ.
ಸರ್, ನಮ್ಗೆ ಯಾರ ಮೇಲೆ ದ್ವೇಷ ಇಲ್ಲ ಸರ್. ನಮ್ಮ ನಮ್ಮ ಹೊಟ್ಟೆ ಮೇಲೆ ದ್ವೇಷ. ಯಾಕಂದ್ರೆ ಹೆತ್ತ ಮಗು, 4 ವರ್ಷದ ಮಗು ಕಣ್ಣಿಗೆ ನೀರು ಬಿಟ್ಕೊಂಡು ಸಾಕಿರ್ತಾರೆ ಅವರು. ಇವತ್ತು ನಮ್ಮ ಮಕ್ಕಳಿಗೆ ಅದೇ ಸುಮ್ಕಿರ್ತೀವಿ ನಾವು? ನಾವು ಎಲ್ಲೋಗಿದ್ದೇವೆ ಸರ್ ಮಕ್ಕಳ ಮೇಲೆ? ದಯವಿಟ್ಟು ಅವ್ರಿಗೇನು ಪರಿಹಾರ ಕೊಡ್ಬೇಕು ಕೊಡಿ, ಅವ್ರಿಗೆ ಏನು ಮಾಡ್ಬೇಕು ಮಾಡಿಕೊಡಿ ಅಷ್ಟೇ. ನಾವು ಏನು ಕೇಳಲ್ಲ. ಯಾವ ಶಾಸಕರಿಗೂ ಏನು ದ್ವೇಷ ಮಾಡ್ತಾ ಇಲ್ಲ, ಯಾರು ಪೌರತ್ವ ದ್ವೇಷ ಮಾಡ್ತಾ ಇಲ್ಲ. ನಮ್ಮ ಹೊಟ್ಟೆ ಮೇಲೆ ನಾವು ದ್ವೇಷ ಮಾಡ್ಕೊಂತೀವಿ ಅಷ್ಟೇ. ನಾವು ಬಡವರಾಗಿ, ದೇವರೇ ಬಡವರಾಗಿ ಹುಡ್ಸಲ್ಲಪ್ಪ, ನಾವೇ ನಾವೇ ಅನ್ಕೋಬೇಕಷ್ಟೇ. ನಮ್ಮ ಮುಂದಿನ ಜನ್ಮ ಎಂದಿದ್ರೆ ನಮ್ಮನ್ನು ಒಂದು ದೊಡ್ಡ ಶ್ರೀಮಂತ ಮಾಡಿ ಬಳಸಪ್ಪ ಅಂತ ಅಷ್ಟೇ ಹೇಳ್ತೀವಿ ನಾವು, ಬೇರೆ ಏನೂ ಹೇಳಂಗಿಲ್ಲ.
Okay sir.
ಇಲ್ಲಿ ಎಷ್ಟಿರ್ತಾರೆ, ಯಾರು ನಮ್ಮ ಅಣ್ಣ ತಮ್ಮರಲ್ಲ. ಇವರು ಬಂದು ನಿನ್ನೆ ರಾತ್ರಿ 3 ದಿನ ಕಂಟಿನ್ಯೂ 3 ದಿನ ನಮ್ಮ ಜೊತೆ ಇದ್ದಾರೆ. ಯಾಕಿದ್ದಾರೆ? ನಾನು ಇವ್ರ ಸಂಬಂಧಿಕ ಅಲ್ಲ, ನಾನು ಇವ್ರ ಅಣ್ಣ ತಮ್ಮನಲ್ಲ, ನಾನು ಒಬ್ಬ ಓಣಿ ಇರ್ತೀವಿ, ವಾರ್ಡ್ನಾಗ ಇರ್ತೀವಿ ಅಂತೇಳಿ.
ನಿವಾಸಿಗಳು. ಸ್ಥಳೀಯರು, ನಿವಾಸಿಗಳು.
ಇಲ್ಲಿ ಇರತಕ್ಕಂಥ ನಮ್ಮ ಅಣ್ಣ ತಮ್ಮಗಳಲ್ಲ. ಇವ್ರಿಗೆ ನೋವಿದೆ, ಅವ್ರಿಗೆ ನೋವು ಇಲ್ವಾ?
ಯಾರ ಮಗು ಇದೆ ಅವ್ರಿಗೆ ನೋವಾಗುತ್ತೆ ರೀ.
ಸರ್, ನಾವು ಬಂದು ಹೇಳ್ತೀವಿ ಅಷ್ಟೇ ಸರ್. 3 ದಿನ ಇವ್ರ ಜೊತೆ ಇರ್ತೀವಿ. ಆಗ ನಾಲ್ಕನೇ ದಿನಕ್ಕೆ ಆ ಮಗು ತಾಯಿ ಭಾವನೆ ಏನಾಗುತ್ತೆ, ಯಾರಿಗೆ ಹೇಳ್ಬೇಕಾಗತ್ತೆ?
ಓಕೆ ಸರ್, ತಮ್ಮ ಹೆಸರು?
ದಯವಿಟ್ಟು ಯಾರು ನಿರ್ಲಕ್ಷ್ಯ ಮಾಡಬೇಡಿ ಸರ್. ದಯವಿಟ್ಟು ಶಾಸಕರಾಗಲಿ, ಪೌರಾಯುಕ್ತರಾಗಲಿ, ಈ ಸಂಬಂಧಪಟ್ಟವ್ರು ಯಾರೇ ಇರಲಿ, ಇರಲಿ, ಚೆನ್ನಾಗಿರುತ್ತೆ, ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರಲಿ, ನಾವು ಹೇಳೋಣಲ್ಲ. ಆದರೆ ಬಡಪಾಯಿಗಳು ನೋಡಿ ಸರ್, ನಾವು ತೆರಿಗೆ ಕಟ್ಟೋರು ಸರ್. ನಮಗೊಂದು ಬೆಲೆ ಇದೆ, ನಮಗೊಂದು ಸ್ಥಾನಮಾನ ಇದೆ, ನಮಗೂ ಹೃದಯ ಇದೆ, ನಮಗೂ ಹೊಟ್ಟೆಪಾಡಿದೆ. ದಯವಿಟ್ಟು ಇದು
Your call has been forwarded to voicemail. The person you're trying to reach is not available.
हमारा पेट जल रहा है भैया। कल से हमारी बाहर चक्कर चक्कर गिर रही। हमें किसको जवाबदारी लेना? क्या म्यूनसिपालिटी वाले को लेना, काउंसलर को लेना? तुम्हारा बाप।
ಇರ್ಲಮ್ಮ, ಇರ್ಲಮ್ಮ, ಇರ್ಲಮ್ಮ.
उठ मा, उठ मा, उठ उठा, ए उठा रे, उठा उठा।
जामा जामा, जरा पानी पिलाओ, पानी पिलाओ उनको, पानी पिलाओ। ढूंढ ले सब्जी ढूंढ रहे। पानी पिला, पानी पिलाओ। ए, जरा पानी की बाटली लेकर, पानी की बाटली, एक लोटा पानी लेकर पिलाओ।